ಮಾಂತ್ರಿಕ ನಿಧಿ. ಹಂಗಂತ ಅನ್ಕೊಂಡು ಬಂಗ್ಲಾ ಒಳಗಡೆ ಹೋಗ್ತಾನೆ. ಅವನು ಬಂಗ್ಲಾ ಒಳಗಡೆ ಹೋಗಿದ್ಮೇಲೆ ಅವನ್ಗೊಂದು ದೊಡ್ಡ ಬಾಗಿಲ್ ಕಾಣ್ಸತ್ತೆ. ಆ ಬಾಗಿಲ್ನ ನೋಡಿದ ತಕ್ಷಣ
ಅರೆ, ಇಲ್ಲಿ ತುಂಬಾ ಕತ್ಲಿದ್ಯಲ್ಲ, ನಾನ್ ಮುಂದೆ ಹೇಗ್ ಹೋಗ್ಲಿ?
ಹಂಗಂತ ಅನ್ಕೊಂಡ್ ನಡ್ಕೊಂಡ್ ಹೋಗ್ತಿರುವಾಗ ಅವನ್ ಕಾಲ್ಗೆ ಏನೋ ತಗುಲುತ್ತೆ. ಸಡನ್ ಆಗಿ ಅಲ್ಲಿ ಬೆಂಕಿ ಕಾಣಿಸ್ಕೊಳತ್ತೆ. ಸಡನ್ ಆಗಿ ಮುಖಕ್ಕೇನೋ ಬೆಳಕು ಹೊಡೆಯುತ್ತೆ. ಆಮೇಲೆ ಹರಿ ಯಾವ್ದೋ ಒಂದು ವುಡನ್ ಪೆಟ್ಟಿಗೆ ಓಪನ್ ಆಗಿರೋದನ್ನ ನೋಡ್ತಾನೆ. ಅದ್ರಲ್ಲಿ ಬರೀ ಬಂಗಾರ ಆಭರಣ ಇರುತ್ತೆ.
ಓ, ಇಷ್ಟು ದೊಡ್ಡ ಖಜಾನೆನಾ? ವಾವ್, ನಾನಂತೂ ಶ್ರೀಮಂತ ಆಗೋದೆ.
ಸಂತೋಷದಿಂದ ಆ ಬಾಕ್ಸ್ನ ಎತ್ಕೊಳ್ಳೋದಕ್ಕೆ ಹೋಗ್ತಾನೆ. ಬಾಕ್ಸ್ನ ಕೈಲಿ ಎತ್ಕೋತಾನೆ ಇಲ್ವೋ, ಅದು ಮಾಯ ಆಗ್ಬಿಡುತ್ತೆ.
ಅರೆ ಅರೆ, ಈ ಬಾಕ್ಸ್ ಎಲ್ಲೋಯ್ತು ದೇವ್ರೆ?
ಆಗ ಅವನ್ಗೆ ಯಾರೋ ನಗೋ ಶಬ್ದ ಕೇಳಿಸ್ಬರುತ್ತೆ. ಯಾರಪ್ಪ ಅಂತ ತಿರುಗಿ ನೋಡಿದ್ರೆ ಯಾರೋ ಒಬ್ಬ ಮುದುಕ ಅಲ್ಲಿ ನಿಂತಿರ್ತಾನೆ.